ಮನೆ ಪತ್ರ ಐತೆ.
ಜೆರಾಕ್ಸ್ ತರಬೇಕು.
ಬೇಕೇ ಬೇಕು.
ನಿರಂತರ ಕರೆಂಟ್ ಬೇಕು.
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 ಬೇಕೇ ಬೇಕು.
ಅನ್ಯಾಯ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಅನ್ಯಾಯ. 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 ಅನ್ಯಾಯ.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ವ್ಯತ್ಯಯ ಮಾಡಲಾಗುತ್ತಿತ್ತು. ಈ ಸಮಸ್ಯೆಯನ್ನು ಪರಿಹರಿಸಿ ನಿರಂತರ ವಿದ್ಯುತ್ ಪೂರೈಸುವ ಕುರಿತು ಮಾನ್ಯರೇ, ಸಿಂಧನೂರು ತಾಲೂಕಿನ R H camp number one ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅರಿಗಿನಮರ R H number one two three ಹಾಗೂ ಆರ್ ಎಚ್ ನಂಬರ್ ನಾಲ್ಕು ಹಾಗೂ ಈರಣ್ಣ ಕ್ಯಾಂಪ್ ಒಟ್ಟು ಆರರಿಂದ ಎಂಟು ಗ್ರಾಮಗಳು ಬರ್ತಿತ್ತು. ಜೆಸ್ಕಾಂನಿಂದ ಪದೇ ಪದೇ ಕಡಿತ, ವಿದ್ಯುತ್ ಕಡಿತ ವ್ಯತ್ಯಯ ಮಾಡುವುದರಿಂದ ಕುಡಿಯುವ ನೀರು ಪೂರೈಕೆ, ಹಿಟ್ಟಿನ ಗಿರ ಗಿರಾಣಿ ಗಿರಣಿ ಸೇರಿದಂತೆ ಇನ್ನಿತರ ಸಾರ್ವಜನಿಕ ಕೆಲಸಗಳ ಕಾರ್ಯಗಳಿಗೆ ಕಳೆದ ಹಲವು ದಿನಗಳಿಂದ ತೀವ್ರ ಸಮಸ್ಯೆಯಾಗಿದೆ. ಈ ಮೇಲೆ ತಿಳಿಸಲಾದ ಆರು ಗ್ರಾಮಗಳಿನ ನಿವಾಸಿಗಳ ಪ್ರಮುಖ ಉದ್ಯೋಗ ಹೈನುಗಾರಿಕೆಯಾಗಿದ್ದು, ವಿದ್ಯುತ್ ಪದೇ ಪದೇ ಕೈಕೊಡುತ್ತಿರುವುದರಿಂದ ಈ ಭಾಗದಲ್ಲಿ ಹೈನುಗಾರಿಕೆ ದಿನದಿಂದ ದಿನಕ್ಕೆ ಕುಂಠಿತವಾಗುತ್ತಿದೆ. ಕೆ ಎಂ ಎಫ್, ಆರೋಗ್ಯ ಮಿಲ್ಕ್, ದೋಟ್ಲ ಹಾಲಿನ ಡೈರಿಗಳು ಸಹ ನಮ್ಮ ಗ್ರಾಮಗಳಿದ್ದು, ಸಣ್ಣ ಉದ್ಯಮಗಳಿಗೆ ನೀರಿನ ಸಮಸ್ಯೆ ಸೇರಿದಂತೆ ಇನ್ನೂ ಅನೇಕ ಅನಾನುಕೂಲಗಳು ಉಂಟಾಗುತ್ತಿದೆ. ಸಣ್ಣ ಮಳೆಯಾದರೆ ಸಾಕು, ಏಕಾಏಕಿ ವಿದ್ಯುತ್ ಕಡಿತಗೊಳಿಸಲಾಗುತ್ತಿದೆ. ಇನ್ನು ರಾತ್ರಿ ವೇಳೆ ಮಳೆಯಾದರೆ ವಿದ್ಯುತ್ ಸಂಪರ್ಕವನ್ನು ಸಂಪೂರ್ಣ ಕಡಿತಗೊಳಿಸಲಾಗುತ್ತದೆ. ಇದರಿಂದ ಗ್ರಾಮಗಳ ವ್ಯಾಪ್ತಿಯ ಜನಸಾಮಾನ್ಯರು ದಿನಲೂ ಪರಿತಪಿಸುವಂತಾಗಿದೆ. ಆರ್ ಎಚ್ ನಂಬರ್ ಒಂದರಲ್ಲಿ ಡಿಜಿಟಲ್ ಲೈಬ್ರರಿ ಇದ್ದು, ವಿದ್ಯುತ್ ವ್ಯತ್ಯಯದಿಂದ ಓದುಗರಿಗೆ ಸಮಸ್ಯೆಯಾಗಿದೆ. ಹೀಗೆ ಜೆಸ್ಕಾಂ ವಿದ್ಯುತ್ ಅಸಮರ್ಪಕ ಪೂರೈಕೆಯಿಂದ ಈ ಭಾಗದ ಗ್ರಾಮಗಳ ಜನರು ದಿನವೂ ಒಂದಿಲ್ಲದೊಂದು ಸಮಸ್ಯೆಯನ್ನು ಎದುರಿಸುತ್ತಿದ್ದು, ವಿದ್ಯಾರ್ಥಿಗಳ ಅಭ್ಯಾಸಕ್ಕೂ ಸಹ ಅಡಚಣೆಯಾಗಿದೆ. ವಿದ್ಯುತ್ ವ್ಯತ್ಯಯದಿಂದ ಎಲ್ಲ ಕ್ಯಾಂಪು ಹಾಗೂ ಗ್ರಾಮಗಳಿಗೆ ಕುಡಿಯುವ ನೀರಿನ ಪೂರೈಕೆ ಸಮರ್ಪಕವಾಗಿ ಆಗುತ್ತಿಲ್ಲ. ಇದರಿಂದ ಜನರು ಕುಡಿಯುವ ನೀರು ಮತ್ತು ಬಳಕೆ ನೀರಿಗಾಗಿ ಅಲೆದಾಡುವಂತಾಗಿದೆ. ವಿದ್ಯುತ್ ಅಭಾವದಿಂದ ಉಂಟಾಗಿರುವ ಎಲ್ಲ ಸಮಸ್ಯೆಗಳ ಕುರಿತು ಜೆಸ್ಕಾಂನ ಅಧಿಕಾರಿಗಳಿಗೆ ಹಲವು ಬಾರಿ ಮೌಖಿಕವಾಗಿ ಮನವಿ ಮಾಡಿಕೊಂಡರೂ ಇದುವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಈ ಸಮಸ್ಯೆಗಳನ್ನು ಪರಿಹರಿಸಿ ನಿರಂತರ ವಿದ್ಯುತ್ ಪೂರೈಕೆ ಮಾಡಬೇಕು. ಯಾವುದೇ ರೀತಿಯ ತಾಂತ್ರಿಕ ಸಮಸ್ಯೆಗಳಿದ್ದರೂ ಹತ್ತು ದಿನಗಳ ಒಳಗಡೆ ಪರಿಹರಿಸಿ ನಿರಂತರ ವಿದ್ಯುತ್ ಪೂರೈಕೆ ಮುಂದಾಗಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಇಲ್ಲದೆ ಹೋದಲ್ಲಿ ಸಿಂಧನೂರಿನ ಜೆಸ್ಕಾಂ ಕಚೇರಿ ಮುಂದೆ ಎಲ್ಲ ಗ್ರಾಮಸ್ಥರು ಸೇರಿ ಹೋರಾಟ ನಡೆಸಲಾಗುವುದೆಂದು ಈ ಮೂಲಕ ಎಚ್ಚರಿಸುತ್ತೇವೆ.
ಜೆಸ್ಕಾಂ ಇವಾಗ ಆರ್ ಎಚ್ ಕ್ಯಾಂಪ್ ಇತ್ತು ಫೀಡರು, ಈ ಕಡೆಯಿಂದ ಸಪ್ಲೈ ಇತ್ತು, ಸಿನ್ನೂರಿಂದ ಇತ್ತು ಮೊದಲು. ನಾವು ಜೋಳಗೆರೆ ಸ್ಟೇಷನ್ ಅಲ್ಲಿ ಅನುಕೂಲ ಆಗಂತ ಆ ಕಡೆಯಿಂದ ಕೊಟ್ಟಿದ್ವಿ ಅದು. ಬಟ್ ಲೆಂತ್ ಫೀಡರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ವಿಲೇಜ್ಗಳು ಇದಾವ, ಹಂಗಾಗಿ ಇಂಟರ್ಫರೆನ್ಸ್ ಆಗ್ತದೆ ಸ್ವಲ್ಪ. ಮೊದಲೇನು ಪ್ರಾಬ್ಲಮ್ ಇದ್ದಿಲ್ಲ. ಮೊನ್ನೆ ಮಳೆಗಾಲಕ್ಕೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಆ ಪ್ರೀ ಮಾನ್ಸೂನು ಸಡನ್ ಆಗಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಳೆಗಾಳಿ ಬಂದಾಗ ಪ್ರಾಬ್ಲಮ್ ಆಗ್ತದೆ ಅಷ್ಟೇ. ಬಟ್ ಅಟೆಂಡ್ ಮಾಡ್ತಿದ್ವಿ ಒಂದಾಗ ರಾತ್ರಿ ಎಲ್ಲ ಗಾಳಿ ಮಳೆ ಮುಟ್ಟಿದ್ವಲ್ಲ, ಬೆಳಗ್ಗೆ ಬೆಳಗ್ಗೆ ಮಾಡಿದ್ವಿ. ಏನು ಅಂತ ಪ್ರಾಬ್ಲಮ್ಸ್ ಏನು ಕಡಿಮೆ ಆಗ್ತದೆ ಈಗ. ಫಸ್ಟ್ ಮಳೆಗೆ ಒಂದೇ ವಾರದಾಗ ಸ್ವಲ್ಪ ಪ್ರಾಬ್ಲಮ್ ಬರ್ತದೆ, ಆಮೇಲೆ ಬರ್ತಾ ಬರ್ತಾ ಕಡಿಮೆ ಆಗ್ತದೆ. ಆಮೇಲೆ ಅದು ಫೀಡ್ ದೊಡ್ಡ ಫೀಡ್ ಸಣ್ಣ ಮಾಡೋಕ್ಕೆ ಅಲ್ಲಿ ನಾವು ಮೂರುವರೆ ಕಿಲೋಮೀಟರ್ ಲಿಂಕ್ ಲೈನ್ ಮಾಡಿದ್ವಿ ಜೋಳಗೆರೆ ಸ್ಟೇಷನಿಂದ ಅಲ್ಲಿ ಮುಂದೆ ಮೂರುವರೆ ಕಿಲೋಮೀಟರ್ ಲಿಂಕ್ ಮಾಡಿ ಸಪ್ರೇಟ್ ಸಪ್ರೇಟ್ ಮಾಡಕ್ಕೆ ಎರಡು ಫೀಡ್ ಮಾಡಕ್ಕೆ ಮಾಡಿದ್ವಿ ಆಲ್ರೆಡಿ. ಕೆಲಸನ ಮುಗಿದಿದೆ ಅದು. ಆ್ಯಕ್ಚುಲಿ ಸ್ವಲ್ಪ ಅಬ್ಜೆಕ್ಷನ್ ಮಾಡಿದ್ರು ಪಬ್ಲಿಕ್ ಅಲ್ಲಿ, ರೈತರು ಹೊಲ್ದಾಗ ಕಂಬ ಹಾಕಿದ್ದಕ್ಕೆ ಅಬ್ಜೆಕ್ಷನ್ ಮಾಡಿದ ಸಲಾಗಿ ಸ್ವಲ್ಪ ಪೆಂಡಿಂಗ್ ಉಳ್ಕೊಂಡದ. ಅದನ್ನ ಆ ಸಮಸ್ಯೆನ ಬಗೆಹರಿಸಿದೀವಿ ಈಗ. ಇನ್ನೊಂದು ಮೋಸ್ಟ್ಲಿ ಒಂದು ತ್ರೀ ಫೋರ್ ಡೇಸ್ನಾಗ ಅದು ಕೆಲಸ ಮುಗಿಸಿ ಒಂದು ಫೀಡರ್ನ ಎರಡು ಭಾಗ ಮಾಡಿ ನೀಟಾಗಿ ಸಪ್ಲೈ ಕೊಡ್ತೀವಿ. ಆಮೇಲೆ ಆರ್ ಎಚ್ ಕ್ಯಾಂಪ್ನಾಗ ಸ್ವಲ್ಪ ಒಂದು ಲೈಮನ್ ಹೊಸ್ತಾ ಬಂದಿದ್ದ, ಅವ್ನು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಒಂದು ತಿಂಗಳು ಮೆಡಿಕಲ್ ಬೆಂಗಳೂರಾಗಿದ್ದ. ಹಂಗಾಗಿ ಲೈಮನ್ ಶಾರ್ಟೇಜಿಂದ ಸ್ವಲ್ಪ ಇಬ್ಬೊಬ್ರು ಕೆಲಸ ಒಬ್ಬನೇ ಮಾಡೋಕೆ ಬಂದಾಗ ಸ್ವಲ್ಪ ತೊಂದರೆ ಆಗಿದೆ ಅಷ್ಟೇ, ಡಿಲೇ ಆಗಿದೆ. ಈಗ ಅವ್ನು ಡ್ಯೂಟಿ ಬಂದಿದ್ದಾನ, ಆ ಲೈನು ಲಿಂಕ್ ಲೈನು ಮಾಡಿ ಚಾಲು ಮಾಡ್ತೀವಿ. ಮೋಸ್ಟ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು ವಾರದ ಮುಗ್ತದೆ.
ಲೈನ್ಗಳು ಕೂಡ ಕೆಳಗಿದಾವ್ರಿ ಭಾಳ.
ಅವು ಲೈನ್ ಈಗ
ಹೊಸ ಕಂಬ ಹೊಸ ಕಂಬ ಸರ್,
ಹೊಸ ಕಂಬನೂ ಬೇಕು.
ಟ್ರಾನ್ಸ್ಫಾರ್ಮರ್ ತಾತಪ್ಪ ಕ್ಯಾಂಪು ಟ್ರಾನ್ಸ್ಫಾರ್ಮರ್ ಅದು ಕಿಟ್ ಮೇಲೆ ಮಾಡಿಸ್ತಂತೆ, ಅದೇನು ಚಾರ್ಜಿಗೆ ಅದು ಲೈನ್ ಇಲ್ಲಿ ಲೂಸ್
ಹೊಸ ಕಂಬ
ಇಲ್ಲ ಸರ್, ಅದು
ಸ್ಪ್ಯಾನ್ ಇಲ್ಲಿ ತೋರಿಸಿದ್ರಲ್ಲ ಇವರು, ಅದನ್ನ ಒಂದು ಕಂಬ ಹಾಕಿಸ್ತೀನಿ.
ಇಲ್ಲ ಸರ್, ಅಲ್ಲ ಸರ್, ಅದು ನಿರಂತರ ಹೋಗ್ತಾ ಇದೆ ಸರ್. ಅಲ್ಲಿ ಬೇಕಾಗಿಲ್ಲ, ನಿರಂತರ ಹೋಗ್ತಾ ಇದೆ ಆ ಲೈನಲ್ಲಿ, ಆ ಪ್ಲಾಟಲ್ಲಿ. ನಮ್ಮ ಕ್ಯಾಂಪಲ್ಲಿ ಆರ್ ನಂಬರ್ ಒನ್ನಲ್ಲಿ ಕೆಲವು ಪ್ಲಾಟ್ಗಳಿಗೆ ಪ್ಲಾಟ್ ಮೇಲ್ಗಡೆ ವೈರ್ ಹೋಗಿದೆ ಸರ್. ಅದು ತಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಯಾವುದು ಕ್ರಮ ತೊಗೊಂಡಿಲ್ಲ ಸರ್.
ನಾಳೆ ನಾನು ಬೆಳಗ್ಗೆ ಬಂದು ನೋಡ್ತೀನಿ ರೀ. ಅದು ಅದು ಲೂಸ್ ಸ್ಪ್ಯಾನ್ ಇರೋದು ತೆಗಿಬೇಕೇನು.
ಅದು ಕಂಬ ಲೂಸ್ ಆಗಿರೋದು, ಆ ನಂತರ ಮರಗಳು ಟಚ್ ಆಗ್ತಾ ಇರೋದು, ಅದು ಯಾರು ಕಟ್ ಮಾಡ್ತಾ ಇಲ್ಲ ಸರ್.
ಈಗ ಮಳೆಗಾಲ ಬಂದ್ಬಿಡ್ತಲ್ರಿ, ಮತ್ತೆ ಗಾಳಿ ಮಳೆಗೆ ಈ ಕಂಬ ಬೀಳುವಂತ ಸ್ಥಿತಿಗೆ ಇದಾವ್ರಿ ರೋಡಿಗೆ.
ನಾನು ನಮ್ಮ ಜೆ ಸಾಹೇಬ್ರಿಗೆ ಹೇಳಿದ್ದೀನಿ ನಾನು. ಹಾಂ, ಇವೆಲ್ಲ ಮಳೆಗಾಲ ಬರೋಕೆ ಮುಂಚೆನೇ ಮಾಡಕ್ಕೆ ಹೋದಲ್ಲ ಸರ್.
ಹಾ, ಈಗ ಒಂದ್ಸಲ ವೀಕ್ಷಣೆ ಮಾಡ್ರಿ. ಈಗ ಈ ಬರ್ಮಾ ಕ್ಯಾಂಪ್ ಬಂದು ನಾಲ್ಕು ನಂಬರ್ ಹೋಗೋ ರೋಡ್ನಾಗ ಕಂಬಗಳು ರೋಡಿಗೆ ಎತ್ಕೊಳಕತ್ತಾವ ಎಲ್ಲ. ಎಲ್ಲ
ನಾಗರಾಜ್, ಒಂದು ನಿಮಿಷ. ನಮ್ಮ R H number one R H camp number ಒನ್ನಿಂದ ನಾವು ಬಂದಿರೋದು. ಈ ಸಮಸ್ಯೆ ಏನಂದರೆ, ಸುಮಾರು ಆರು ತಿಂಗಳಿಂದ ನಮಗೆ ಕರೆಂಟು ಪ್ರತಿದಿನ ನಾಲ್ಕರಿಂದ ಮೂರರಿಂದ ನಾಲ್ಕು ತಾಸು ಕರೆಂಟ್ ತೆಗಿತಾರೆ. ನಾವು ಮೌಖಿಕವಾಗಿ ಸಾಹೇಬ್ರಿಗೆ ಹೇಳಿದ್ವಿ, ಸರ್ ಈ ಥರ ಕರೆಂಟ್ ಪ್ರಾಬ್ಲಮ್ ಬರ್ತಾಯಿದೆ, ಸ್ವಲ್ಪ ಮಳೆ ಬಂದ್ರೂ ಕರೆಂಟ್ ತೆಗೆದು ಬಿಡ್ತಾರೆ. ಬೆಳಗ್ಗೆ ಹತ್ತು ಗಂಟೆವರೆಗೆ ಕರೆಂಟ್ ಇರೋಲ್ಲ. ಅಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಮಕ್ಕಳಿಗೂ ತೊಂದರೆ, ಆಮೇಲೆ ದನ ಕರುಗಳಿಗೆ ಹೈನುಗಾರಿಕೆ ಜಾಸ್ತಿ, ದನ ಕರುಗಳಿಗೆ ನೀರು ಸಿಗ್ತಾ ಇಲ್ಲ. ಅದು ಸುಮಾರು ಸರಿ ಹೇಳಿದ್ರು ಯಾರೂ ಸ್ಪಂದಿಸಿಲ್ಲ. ಆನಂತರ ಗಿಡಗಳು ಕರೆಂಟ್ ವೈರ್ ಮೇಲಿದೆ, ಅದು ಕಟ್ ಮಾಡ್ತಾ ಇಲ್ಲ. ಆಮೇಲೆ ಸುಮಾರು ಕ್ಯಾಂಪ್ಗಳಲ್ಲಿ ಕಂಬ ಬಗ್ಗಿದ್ದಾವೆ, ಅದನ್ನು ಸರಿ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಬಂದು ನಾವು ಮನವಿ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಅವ್ರು ಏನಾದ್ರು ಸರಿಯಾಗಿ ಕ್ರಮ ತೊಗೊಂಡಿಲ್ಲ. ಮತ್ತು ಎಲ್ಲ ಊರವ್ರು ಬಂದು ನಾವು ಒಗ್ಗಟ್ಟಾಗಿ ಮತ್ತೆ ಹೋರಾಟ ಮಾಡೋದಂತೂ ನಿಶ್ಚಿತ ಸರ್.
ಯಾವ ರೇಟ್?
ಆರ್ಚ್ ನಂಬರ್ ಒನ್ನು ಅರ್ಗಿನ ಮರ camp, Bala camp, arch number one, arch number three, ಆಮೇಲೆ ಈರಣ್ಣ ಕ್ಯಾಂಪು, ಈ ಥರ ಎಲ್ಲ ಆರ್ಚ್ ನಂಬರ್ ಸಂಬಂಧಪಟ್ಟಿದ್ದೆಲ್ಲ ಕ್ಯಾಂಪುಗಳಿಗೆ ಇದೇ ಪ್ರಾಬ್ಲಮ್ ಆಗಿದೆ.
ಆರ್ ನಂಬರ್ ಒನ್.
ಏನಂತಂದ್ರ ಕರೆಂಟ್ ಈ ಮಳೆಗಾಲ ಸ್ಟಾರ್ಟ್ ಆದಾಗ್ಲಿದ್ದ ಕರೆಂಟಿನ ಸಮಸ್ಯೆ ಭಾಳ ಆಗಿದೆ. ರೈತರಿಗೂ ಭಾಳ ಸಮಸ್ಯೆ ಆಗಾಕತ್ತೈತೆ. ಆಮೇಲೆ ಹೈನುಗಾರಿಕೆ ಮಾಡೋರಿಗೆ ಸಮಸ್ಯೆ ಆಗುತ್ತೆ. ಕುಡಿಯೋ ನೀರಿಂದು ಮೂಲ ಮುಖ್ಯ ಕಾರಣವಾಗಿ ಕುಡಿಯೋ ನೀರು, ಫಿಲ್ಟರ್ ನೀರೇ ಸಿಗ್ತಾ ಇಲ್ಲ. ಎರಡೆರಡು ದಿವಸ, ಮೂರು ಮೂರು ದಿವಸ ಕರೆಂಟ್ ಹೋಗ್ಬಿಡುತ್ತೆ. ಕಂಬಗಳು ಎಲ್ಲ ಬಗ್ಗಿಬಿಟ್ಟಾವ. ಹಂಗಾಗಿ ದಯವಿಟ್ಟು ಇದನ್ನ ಏನಾರ ಸಮಸ್ಯೆನ ವಾರದೊಳಗೆ ಬಗೆಹರಿಸಿಲ್ಲಪ್ಪ ಅಂತಂದ್ರೆ ನಾವು ಇದನ್ನ ಉಗ್ರ ಹೋರಾಟವಾಗಿ ಮಾಡ್ತೀವಿ ಅಂತ ಹೇಳಿ ನಮ್ಮ ನಾಲ್ಕು ಮಾತುಗಳು.
ನಾವು ಅನೇಕ ಬಾರಿ ಮೌಖಿಕವಾಗಿ ರೈತಾಪಿ ಜನರಿಗೆ, ಹೈನುಗಾರಿಕೆ ಮಾಡುವ ಜನರಿಗೆ, ಗಿರಣಿ ಮುಂತಾದ ಸಣ್ಣ ಕೈಗಾರಿಕೆ ಮಾಡುವ ಜನರಿಗೆ ತೊಂದರೆ ಆಗುತ್ತದೆ ಅಂತೇಳಿ ಹಲವು ಬಾರಿ ಮನವಿ ಸಲ್ಲಿಸಿದರು. ನಮ್ಮ ಮನವಿಗೆ ಸ್ಪಂದಿಸದ ಕಾರಣ ಇವತ್ತು ಅನಿವಾರ್ಯವಾಗಿ ನಾವು ಇಷ್ಟು ಜನ ಸೇರಿ ಇಲ್ಲಿ ಈ ಒಂದು ಹೋರಾಟವನ್ನು ಮಾಡುವಂಥ ಅನಿವಾರ್ಯತೆ ಬಂದಿದೆ. ಮುಂದೊಂದು ದಿನ, ಇನ್ನು ಹತ್ತು ದಿನಗಳಲ್ಲಿ ಇವರೇನಾದರೂ ಸಾರ್ವಜನಿಕರಿಗೆ, ರೈತರಿಗೆ ಹಾಗೂ ಸಣ್ಣ ಉದ್ಯಮಗಳಿಗೆ ತೊಂದರೆ ಆಗುವ ರೀತಿಯಲ್ಲಿ ನಡೆದುಕೊಂಡ್ರೆ ಮುಂದಿನ ಒಂದು ದಿನ ಕಾಲ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಕುಡಿಯುವ ನೀರು ಅತ್ಯಂತ ಮೂಲಭೂತ ಸೌಕರ್ಯವಾಗಿರುವುದರಿಂದ ಕುಡಿಯುವ ನೀರಿಗೂ ಹಾಹಾಕಾರ ಬಂದಿರುವಂಥ ಪರಿಸ್ಥಿತಿ ಇವತ್ತು ನಮ್ಮ ಆರ್ ಎಚ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಿಗೆ ಎದುರಾಗಿದೆ. ಯಾವುದೇ ಇವರಿಗೆ ಅದರ ಬಗ್ಗೆ ಗಮನ ಇಲ್ಲ. ನಾವು ಮನವಿ ಕೊಟ್ಟರು ತಗೊಂತಾರೆ, ಸುಮ್ಮನೆ ಕುಂದಿರ್ತಾರೆ. ಇದು ಇವತ್ತಿನ ಸಮಸ್ಯೆ ಅಲ್ಲ. ಕಂಬಗಳ ಕುರಿತು, ಟಿ ಸಿಗಳ ಕುರಿತು ಈ ಹಿಂದೆ ಹಲವು ಬಾರಿ ನಾವು ಜೆಸ್ಕಾಮದವರಿಗೆ ಮೌಖಿಕವಾಗಿಯೂ ಹಾಗೂ ಲಿಖಿತವಾಗಿಯೂ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಆದರೂ ನಮ್ಮ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಗ್ರಾಮ ವ್ಯಾಪ್ತಿಯಲ್ಲಿ ಬರುವ ಅಥವಾ ಆರ್ ಎಚ್ ನಂಬರ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸರ್ವ ಜನರು ಸೇರಿ ಇಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗುವುದು ಅನಿವಾರ್ಯ ಅನಿವಾರ್ಯವಾಗುತ್ತದೆ. ಅಂಥ ಪರಿಸ್ಥಿತಿಗೆ ಇವರು ಅನುವು ಮಾಡಿಕೊಡದೆ ಈ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕಾಗಿ ಅಧಿಕಾರಿಗಳಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಧನ್ಯವಾದಗಳು.